ಹೆಸರಣ್ಣ ನಿಮ್ದು?
ರಮೇಶ್ ಅಂತ.
ಊರು?
ದಾಮಡೋಳಿ, ಪಾಂಡವಪುರ ತಾಲೂಕ್, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ. ನೀವು ಈ ಎಷ್ಟು ವರ್ಷದಿಂದ ಕಟ್ತಾ ಇದ್ರಿ?
ನಾವು ಈಗಾಗಲೇ ನಮ್ ತಂದೆ ಕಾಲದಿಂದ ಕಟ್ತಿದ್ರು, ನಾವೀಗ ಒಂದ್ ಮೂರು ವರ್ಷದಿಂದ ಕಟ್ತಾ ಇದ್ವಿ.
ಕಟ್ತಾ ಇದ್ದೀರಿ. ಈ ಬೇಬಿ ಜಾತ್ರೆ ಈ ಯಾವಾಗ ಬಂದ್ರಿ?
ಇವತ್ತು ಇವತ್ತು ತಾನೇ ಬಂದಿರೋದು.
ಇವತ್ತೇ ಬಂದ್ರಿ.
ಹಾ.
ನೀವು ಈ ಎಷ್ಟೆಲ್ಲ ಕಟ್ಟಿದ್ರಿ ಅಣ್ಣ?
ಆ, ಹೊಸಬಾಯಿ.
ಹೊಸಬಾಯಿ. ಒಂಟಿ ಅಣ್ಣ ಇದು?
ಇದು ಎಲ್ಲ ಆಗಿಲ್ಲ, ಈಗ ನಾಲ್ಕು ತಿಂಗಳು ಕರೆ ಹಾಲಲ್ಲ.
ಅಲ್ಲ ಅಲ್ಲ. ಎಲ್ಲಿಂದ ಹಾಕೊಂಡ್ ಬಂದ್ರಿ ಅಣ್ಣ ಈಗ?
ಯಾವ್ದಾ ಇದು ಆ, ಮಾಗಡಿಯಿಂದ.
ಇದು? ಅಂಗಡಿಯಿಂದ. ಯಾವ ವಾರಿ ಹುಟ್ಟಿದ್ದಣ್ಣ ಇದು? ವರಿ ಯಾವ್ದು ಅಂತ
ಯಾವ್ದು ಗೊತ್ತಿಲ್ಲ.
ಗೊತ್ತಿಲ್ಲ.
ಹಳ್ಳಿ ಕಾರು, ಹಳ್ಳಿ ಕಾರು.
ಹಳ್ಳಿ ಮೇಲೆ ತಗೊಂಡ್ರಿ.
ಹಳ್ಳಿ ಕಾರು.
ಈ ಎಷ್ಟ್ ಹಾಕೊಂಡ್ರಿ ಅಣ್ಣ ಇದು?
ಹಾ?
ಈ ಎಷ್ಟ್ ಹಾಕೊಂಡ್ರಿ?
ಎಂಬತ್ತು.
ಹಳ್ಳಿಕಾರ್ ಬಗ್ಗೆ ಏನಾರು ಹೇಳೋದಿದ್ರೆ?
ಹಳ್ಳಿಕಾರ್ ಉಳಿಸ್ಬೇಕು ಅಂತ ಈ ಜಗತ್ತೆಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ಹಳ್ಳಿಕಾರೆಲ್ಲ ಅಳ್ಸಾಯ್ತಾ ಇದಲ್ಲ, ಅದಕ್ಕೆ ರೈತರೆಲ್ಲ ಹಳ್ಳಿಕಾರ್ ಉಳಿಸ್ಬೇಕು ಅನ್ನೋ ಆಸೆಗೋಸ್ಕರ ಎಲ್ಲಾರು ಕ್ರೇಜ್ನಿಂದ ಕಟ್ತಾ ಇದೀವಿ ಅಷ್ಟೇ.
ಸೀಮೆಸ್ಗಳು ಬಂದ್ರೆ ಈಗ ನಾವು ಹಳ್ಳಿಕಾರ
ಅಷ್ಟೇ.
ತಿಂಡಿ ಏನೇನು ಕೊಡ್ತೀರಣ್ಣ?
ಮಾಮೂಲು ಆ, ಕಳ್ಳೆ ಹೊಟ್ಟು ಬೂಸ, ಹಾಲು, ಬೆಣ್ಣೆ ಎಲ್ಲ ಕೊಡ್ತೀವಿ. ರವೆ ಬೂಸ ಎಲ್ಲ ಕೊಡ್ತೀವಿ.
ಕಮಿಟಿ ಬಿಡ್ತೀರಾ?
ಹೇಳಿ ಸರ್.
ಕಮಿಟಿ ಬಿಡಲ್ಲ.
ಕಮಿಟಿ ಬಿಡಲ್ಲ.
ಸುಮ್ಮನೆ ಏನ್ ಕಣ ನೀವು ಆ, ಹಾಕಲ್ಲ.
ನಮ್ ಸೋಕಿ ಮಾಡ್ಬೇಕು.
ಸೋಕಿ ಮಾಡ್ಬೇಕು, ಚಪ್ಪರದಲ್ಲಿ ಮೆರವಣಿಗೆ ಮಾಡ್ಬೇಕು ಅಷ್ಟೇ ನಮ್.
ಅಷ್ಟೇ.
ನಾವು ಕಮಿಟಿ ಕಂಡ್ರಿರಲ್ಲ.
ಕಮಿಟಿ ಹಾಕೋದಿಲ್ಲ.
ಸೈಲೆಂಟ್.
ಜಾತ್ರೆ ಬಗ್ಗೆ ಅಣ್ಣ.
ಜಾತ್ರೆ ಬಗ್ಗೆ ಯಾವ ಜಾತ್ರೆ ಬೇಕು?
ಈ ಜಾತ್ರೆ.
ಇದೇ ಜಾತ್ರೆ. ಇದೇ ಜಾತ್ರೆಯಲ್ಲಿ ಹಳ್ಳಿಕಾರ ಬಗ್ಗೆಗೆ, ಈ ಎತ್ತಿನ ಬಗ್ಗೆನಲ್ಲಿ ನಮ್ಮಲ್ಲಿ ನಮ್ಮ ಪ್ರಾಣ ರಕ್ತ ಸಮೇತವಾಗಿ ತ್ಯಾಗ ಮಾಡಿ ಸಾಕಿ ನಾವು ಈ ಒಂದು ಮಟ್ಟಕ್ಕೆ ತಂದಿದ್ದೀವಿ. ಇದರಿಂದ ನಿಮ್ಮ ಕ್ವಶನ್.
ಹಳ್ಳಿಕಾರ್ ಸೇವಕ ಅಂತ, ಹಳ್ಳಿಕಾರ್ ಸೇವಕ, ಹಳ್ಳಿಕಾರ್ ಸೇವಕ.
ಹಳ್ಳಿಕಾರ್ ಸೇವಕ.
ಹಾ.